ಸರಿ, ಎಸ್, ನಾನು ಮೊನ್ನೆ ಬೆಂಗಳೂರು 5ನೇ ತಾರೀಕು ಪತ್ರಿಕಾಗೋಷ್ಠಿ ಮಾಧ್ಯಮ ಸ್ನೇಹಿತರು ಕೇಳಿದ, ನಾನು ಹೇಳಿದೆ, ನಮ್ಮ ಸನ್ಮಾನ್ಯ Yatnal ಸಾಹೇಬರು ಹೇಳಿದ್ದಾರೆ, ರೇಣುಕಾಚಾರ್ಯ ಯಡಿಯೂರಪ್ಪನ ಇಳಿಸೋಕೆ ಹೋಗಿದ್ದರು, ಈಗ ಅವ್ರಿಗೆ ಹೆಂಗೆ ಎತ್ಕಟ್ಟಿದಾರಲ್ಲ, ನನ್ನ Yatnal ಸಾಹೇಬ್ರನ್ನ ಎತ್ಕಟ್ಟಿದಾರಲ್ಲ, ಅದೇ ರೀತಿ ನನ್ನನ್ನು ಯಡಿಯೂರಪ್ಪನವರಿದ್ದ ಚಾಕು ರೀತಿ ಬಳಸ್ಕೊಂಡ್ರು ನಮ್ಮವರೇ.
ಯಾರು ಸರ್ ಅದೇ ಯಾರು?
ಒಂದು ನಿಮಿಷ ಅಣ್ಣ, ನಮ್ಮವರೇ ಈ ಅಣ್ಣ, ಒಂದು ನಿಮಿಷ, ಒಂದು ನಿಮಿಷ. ನನ್ನನ್ನು ಬಳಸ್ಕೊಂಡ್ರು, ನನ್ನನ್ನು ರೆಸಾರ್ಟ್ ರಾಜಕಾರಣ ನನಗೆ ಕೆಲವರೆಲ್ಲ ವ್ಯವಸ್ಥಿತ ಪಿತೂರಿ ಮಾಡಿ ಕಳಿಸ್ಕೊಟ್ರು. ನಾನು ಹೇಳಿ ಆತ್ಮಾವಲೋಕನ ಮಾಡಿಕೊಂಡು ನಾನು ತಪ್ಪಾಯಿತು ಅಂತ ಹೇಳಿ ವಾಪಸ್ ಬಂದು ಯಡಿಯೂರಪ್ಪನವ್ರ ಜೊತೆಗೆ ಗಟ್ಟಿಯಾಗಿ ನಿಂತು ಹೆಜ್ಜೆಗೆ ಹೆಜ್ಜೆ ಹಾಕಿ 2019ರಲ್ಲಿ ಮಂತ್ರಿ ಮಾಡಲಿಲ್ಲ. ನಾನೇನಾರ ವಿರುದ್ಧ ಹೋದ್ನಾ? ಏನೋ ಸಿಟ್ಟು, ಮುಂಗೋಪ, ಬಿಸಿ ರಕ್ತ, ಓದಿಲ್ಲ ಅಂತಲ್ಲ. ನಂದು ಆತ್ಮಾವಲೋಕನ ಮಾಡಿಕೊಂಡು 2019ರಲ್ಲಿ ನಾನು ಕೇಳಿದೆ, ನಾನೇ ರಾಜಕೀಯ ಸನ್ಯಾಸಿ ಅಲ್ಲ, ನನ್ನನ್ನು ಮಂತ್ರಿ ಮಾಡಿರಿ ಅಂತ ಕೇಳಿದೆ. ಆಯ್ತಪ್ಪ, ನಿನ್ನ ಲಿಂಗಾಯತರ ಹುಟ್ಟಿದೆ ಅಂದರೆ ಎಷ್ಟು ಜನ ಮಂತ್ರಿ ಮಾಡಬೇಕು, ತ್ಯಾಗ ಮಾಡಬೇಕು. JDS Congress ಬಂದಾರಂದ್ರೆ ನಾನು ಅವ್ರ ಜೊತೆಗೆ ಇದ್ದಲ್ಲ. 2019ರಲ್ಲಿ ಯಡಿಯೂರಪ್ಪನವ್ರ ಜೊತೆಗೆ ಗಟ್ಟಿಯಾಗಿ ಇದ್ದೆ. ರಾಜಕೀಯ ಕಾರ್ಯದರ್ಶಿ ಅಂದ್ರೆ ಅದ್ರಾಗೇನು ಭಾರಿ ಇದಿಲ್ಲ, ಒಂದು ಶಿಷ್ಟಾಚಾರ, ಒಂದು ಪೋಸ್ಟ್ ಅಷ್ಟೇ. ನನ್ನ ಮಂತ್ರಿ ಅವ್ರ ಜೊತೆಗಿರಲಿಲ್ಲ, ಯಡಿಯೂರಪ್ಪನವ್ರ ಜೊತೆಗಿದ್ದೆ. ನಾನು ತಪ್ಪು ಮಾಡಿದೆ ಅಂತ ಅವತ್ತು ಹೇಳಿದ್ದೀನಿ. Basanagowda Patil Yatnal ನಾನು ಈಗ ಹೇಳ್ತೀನಿ, ಆತ್ಮೀಯರು, ನಮ್ಮ ಸಮಾಜದ ಹಿರಿಯರು, ಕೇಂದ್ರ ಸಚಿವರಾಗಿದ್ದಂಥರು ನನ್ನನ್ನು ಹೆಂಗೆ ಎತ್ಕಟ್ಟಿ ಬಲಿಪಶು ಮಾಡಿದರು, ಅದೇ ರೀತಿ ನಿಮ್ಮನ್ನು ಈಗ ಎತ್ಕಟ್ತಾ ಇದ್ದಾರೆ. ಇವ್ರನ್ನ ಮುಖ್ಯಮಂತ್ರಿ ಸತ್ಯವಾಗ್ಲೂ ಇವ್ರು ಯಾರೂ ಮಾಡಲ್ಲ, ಕೆಲವರು ರಾಜ್ಯದ ಅಧ್ಯಕ್ಷರು ಮಾಡಲ್ಲ, ಅವ್ರನ್ನ ಚಾಕು ರೀತಿ ಬಳಸ್ಕೊಳ್ತಾರೆ. ದಯಮಾಡಿ ಬೇಡ, ನಾವು ಒಟ್ಟಾಗಿ ಒಂದಾಗಿ ಸಮುದಾಯದ ಹಿತಕ್ಕೋಸ್ಕರ ಬಂದಾಗ ಬನ್ನಿ ಅಂತ ಕರೆ ಕೊಡ್ತಾ ಇದ್ದೀನಿ.
ಅಲ್ಲ ಸರ್, ಈಗ Yatnal ಸರ್,
ಸರ್, ನಿಮ್ಮನ್ನು ಬಳಸ್ಕೊಂಡವರು Yatnal ಅವರು ಬಳಸ್ಕೊಂಡವರು ಒಬ್ರೇನಾ?
ಎಲ್ಲ ಇವ್ರನ್ನ ರೆಡ್ಡರ್ ಬಳಸ್ಕೊಂಡ್ರು, ಅವ್ರನ್ನ ಬಳಸ್ತಾರೆ. ನೀವು ಹೈದ್ರಾಬಾದ್ ಹೋದ್ರೆ ನಾನು ಇದ್ದೆ ಅಲ್ಲಿ, ನಿಮ್ಮ ರೆಡ್ಡರ್ ಕರ್ಕೊಂಡು ಹೋದ್ರೆ.
ನೋಡೋಣ, ಈಗ ಯಾವುದೂ ಹೇಳಲ್ಲ, ಸಮಯ ಸಂದರ್ಭ ಕಾಲ ಕೂಡಿ ಬಂದು ಎಲ್ಲ ಹೇಳ್ತೀನಿ.
ಹಾಂ, ನಾನು ಹೋಗಿದ್ದೆ ಅವ್ರ ಜೊತೆಗೆ, ಅಲ್ಲೇ ಇದ್ದೆ, ಅದಕ್ಕೆ ಗೊತ್ತದು.
ಏನಣ್ಣ, ಧನ್ಯವಾದಗಳು,
ಸರ್,
ಕಾಂಗ್ರೆಸ್ನವ್ರ.
ಧನ್ಯವಾದಗಳು
ಸರ್ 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 ಈಗ Yatnal ಅವ್ರು ಮತ್ತೆ ದೆಹಲಿಗೆ ಹೋಗ್ತಾ ಇದ್ದಾರೆ.
ಈ ಸಮಾವೇಶ
Yatnal ಅವ್ರು ಮತ್ತೆ ದೆಹಲಿಗೆ ಹೋಗ್ತಾ ಇದ್ದಾರೆ.
ಅಣ್ಣ. ಅವರು ವೈಯಕ್ತಿಕ ಕೆಲಸಕ್ಕೆ ಹೋಗಿದ್ದಾರೆ ಅವರು.
ಈ ಮತ್ತೆ ವಿಜಯೇಂದ್ರ ಅವರ ವಿರುದ್ಧ ದೂರು ಕೊಡ್ತಕ್ಕಂಥ ಸಾಧ್ಯತೆ ಇದೆ.
ಅಣ್ಣ ನೋಡೋಣ, ಅಮಿತ್ ಶಾ ಯಾರನ್ನೂ ಕರೆದಿಲ್ಲ, ಇದನ್ನು ಮಾಧ್ಯಮದಲ್ಲಿ ಪ್ಲಾಂಟ್ ಮಾಡಿಸ್ತಿದ್ದಾರೆ. ಯತ್ನಾಳ್ರವರು ತಮ್ಮ ವೈಯಕ್ತಿಕ ಅವರ ಕಂಪನಿಗೆ ಎಥನಾಲ್ ಆ ವಿಚಾರ ದೆಲ್ಲಿಗಿದ್ದಾರೆ. ಮಾಧ್ಯಮದಲ್ಲಿ ಒಂದೊಂದು ರೀತಿ ಬಿಂಬಿಸ್ತಾ ವೈಭವೀಕರಿಸ್ತಿದ್ದಾರೆ. ಯಾವುದೇ ಕಾರಣಕ್ಕೂ ವಿಜಯೇಂದ್ರ ಇಳಿಸೋಕ್ಕಾಗಲ್ಲ. ರಾಜ್ಯದ ಅಧ್ಯಕ್ಷ ಸೂರ್ಯಚಂದ್ರ ಸತ್ಯರು ಮುಂದುವರಿತಾರೆ. ಏನು ನಾವೆಲ್ಲ ಒಂದಾಗಬೇಕು ಸಮುದಾಯ. ಧನ್ಯವಾದಗಳು.
ಸರ್, ಈಗ ಲಾಸ್ಟ್ ಸರ್, ಈ ಸಮಾವೇಶ ಸಮಾಜದ್ದು, ಒಂದು ನಿಮಿಷ, ಸಮಾಜದ್ದು.
16ನೇ ತಾರೀಕು ಮಾತಾಡ್ತೀನಿ. 16.